ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ.
ಗೆಳೆಯರೆ, ಅಡಿಕೆ ಬೆಳೆಗಾರರು ಅಸ್ಥಿರತೆಯ ತೂಗುಗತ್ತಿಯ ಅಡಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಬೆಂದು ಬಸವಳಿದಿದ್ದಾರೆ. ಅಡಿಕೆ ಬ್ಯಾನ್ ಆಗುತ್ತದೆ ಎಂಬ ಬಾಂಬ್ ಆಗಾಗ ಅಲ್ಲಲ್ಲಿ ಸಿಡಿಯುತ್ತಲೇ ಬೆಳೆಗಾರರ ನಿದ್ದೆಗೆಡಿಸ್ತಾ ಇದೆ. ಪಾನ್ ಬೀಡ ಜಗಿಯುವುದಕ್ಕೆ ಹೊರತಾಗಿ ಅಡಿಕೆಯನ್ನು ಕಚ್ಚಾ ವಸ್ತುವಾಗಿ ಇನ್ಯಾವುದಕ್ಕೆ ಬಳಸ್ತಾರೆ ಅಥವಾ ಬಳಸಬಹುದು ಎಂಬುದರ ಬಗ್ಗೆ ಸಾಕಷ್ಟು ಚರ್ಚೆ, ಸಂಶೋಧನೆಗಳು ಆಗಿವೆ. ಅರೇಕಾ ಟೀ ಕೂಡ ಜನಪ್ರಿಯವಾಗಿದೆ. ಇದೀಗ nano technology ಮೂಲಕವಾಗಿ ಅಡಿಕೆಯನ್ನು ಬಳಸಿಕೊಂಡು ಕನ್ನಡಿಗರೇ ಆದ ವಿಜ್ಞಾನಿ ಡಾಕ್ಟರ್ ಗುರುಮೂರ್ತಿ ಹೆಗಡೆಯವರು ವಿಶೇಷ ಸಾಧನೆ ಮಾಡಿದ್ದಾರೆ. ಅಡಿಕೆ ಬೆಳೆಗಾರರ ಕುಟುಂಬದವರೇ ಆದ ಹೆಗಡೆಯವರು ಊರಿಗೆ ಹೋದಾಗಲೆಲ್ಲ ಅಡಿಕೆಯನ್ನು ಬಳಸಿಕೊಂಡು ಏನಾದರೂ ಮಾಡಲು ಸಾಧ್ಯವಿಲ್ಲವೇ ಎಂದು ಸುತ್ತಮುತ್ತಲ ಜನ ಕೇಳುತ್ತಿದ್ದುದನ್ನೇ ಸವಾಲಾಗಿಟ್ಟುಕೊಂಡು ಅವರು nano technology ಮೂಲಕ ಸಾಧನೆಯೊಂದರ ರೂವಾರಿಯಾಗಿ ಎಲ್ಲರ ಗಮನ ಸೆಳೆದಿದ್ದಾರೆ. Dr gurumurthy hegde ಮೂಲತಃ ಶಿರಸಿ ಸಮೀಪದ ಮಧ್ಯಮ ವರ್ಗದ ಅಡಿಕೆ ಬೆಳೆಗಾರರ ಕುಟುಂಬದಿಂದ ಬಂದವರು. ಉಡುಪಿ, ಮಂಗಳೂರುಗಳಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಮಂಗಳೂರು ವಿಶ್ವವಿದ್ಯಾಲಯದಿಂದಲೇ ಪಿ ಎಚ್ ಡಿ ಪದವೀಧರರಾಗಿ ಸ್ವೀಡನ್, ಮಲೇಷಿಯಾ, ಹಾಂಗ್ಕಾಂಗ್ ಮುಂತಾದ ಯೂನಿವರ್ಸಿಟಿಗಳಲ್ಲಿ ಪ್ರಾಧ್ಯಾಪಕರಾಗಿ ಹನ್ನೆರಡು ವರ್ಷಗಳ ಕಾಲ ದುಡಿದ ನಂತರದಲ್ಲಿ
bms college of ಇಂಜಿನಿಯರಿಂಗ್ನ ಪ್ರಾಧ್ಯಾಪಕರಾಗಿದ್ದು ಪ್ರಸ್ತುತ christ university ಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ.
ದೇಶ ವಿದೇಶಗಳ ವಿಜ್ಞಾನ ಸಮ್ಮೇಳನಗಳಲ್ಲಿ ನೂರಕ್ಕೂ ಹೆಚ್ಚು ಪ್ರೌಢ ಪ್ರಬಂಧಗಳನ್ನು ಮಂಡಿಸಿದವರು. ಅರವತ್ತಕ್ಕೂ ಹೆಚ್ಚು ಚಿನ್ನದ ಪದಕಗಳನ್ನು ಪಡೆದ ಹಿರಿಮೆ ಇವರದ್ದು. ಅತ್ಯಂತ ಸೃಜನಶೀಲ ಮನಸ್ಸಿನವರಾದ ಹೆಗಡೆ ಪ್ರಸ್ತುತ ಅಡಿಕೆಯ ನ್ಯಾನೋ ಪಾರ್ಟಿಕಲ್ನಿಂದ ನಾನಾ ಬಗೆಯ ಬಹುಪಯೋಗಿ ವಸ್ತುಗಳ ತಯಾರಿಕೆಯ ತಂತ್ರಜ್ಞಾನದಲ್ಲಿ ಆಳವಾದ ಸಂಶೋಧನೆ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಸಾಂಪ್ರದಾಯಿಕವಾಗಿ ಅಡಿಕೆಯನ್ನು ವೀಳ್ಯದೆಲೆ ಸುಣ್ಣದೊಂದಿಗೆ ಬೆರೆಸಿ ಜಗಿಯುವುದಕ್ಕಾಗಿ ಮಾತ್ರ ಬಳಸಲಾಗುತ್ತೆ ಎಂದು ಬಹುತೇಕರು ತಿಳಿದಿದ್ದಾರೆ. ಆದರೆ ಅದರ ಹೊರತಾಗಿಯೂ ಅನೇಕ ಬಗೆಗಳಲ್ಲಿ ಅಡಿಕೆ ಬಳಕೆಯಲ್ಲಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ಅಡಿಕೆಯಲ್ಲಿ tannin, gallic acid, oil gum, terpineol, lignin ಸೇರಿದಂತೆ ಅನೇಕ ಬಗೆಯ ಕ್ಷಾರೀಯ ಅಂಶಗಳಿವೆ ಮತ್ತು ಇವು ವೈದ್ಯಕೀಯ ಮತ್ತು ಫಾರ್ಮಸಿ ಕ್ಷೇತ್ರದ ಅನೇಕ ತಯಾರಿಕೆಗಳಲ್ಲಿ ಉಪಯುಕ್ತ ಎಂಬುದು ಈಗಾಗಲೇ ಸಂಶೋಧನೆಗಳಿಂದ ಸಾಬೀತಂತೂ ಆಗಿದೆ. ಶಿವಮೊಗ್ಗ ಜಿಲ್ಲೆಯವರಾದ ನಿವೇದನ್ ನೆಂಪೆಯವರು ಅಡಿಕೆಯಿಂದ ಚಹಾ ತಯಾರಿಸಿ ಯಶಸ್ವಿಯಾಗಿದ್ದಾರೆ ಕೂಡ.
ಹೀಗೆ ಅಡಿಕೆಯ ಹತ್ತು ಹಲವಾರು ಉಪಯೋಗಗಳ ಬಗ್ಗೆ ಸಂಶೋಧನೆ, ಆವಿಷ್ಕಾರಗಳು ಆಗುತ್ತಿರುವುದು ಸ್ವಾಗತಾರ್ಹ ಬೆಳವಣಿಗೆ. ಅಡಿಕೆ ಬ್ಯಾನ್ ಆಗುತ್ತದೆ ಎಂಬ ಹುಯಿಲು ಅಲ್ಲಲ್ಲಿ ಕೇಳಿಬರುತ್ತಿರುವಾಗ ಅಡಿಕೆಯ ಮೌಲ್ಯವರ್ಧನೆ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಹೊಸ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತಿರುವುದು ಸಂತೋಷದ ಸಂಗತಿ. ಮಲೆನಾಡು, ಅರೆಮಲೆನಾಡು, ಕರಾವಳಿ ಭಾಗಗಳಲ್ಲಿ ಲಕ್ಷಾಂತರ ಮಂದಿ ಅಡಿಕೆ ಬೆಳೆಯನ್ನು ನಂಬಿ ಬದುಕು ಕಟ್ಟಿಕೊಂಡಿದ್ದಾರೆ ಮತ್ತು ರಾಜ್ಯದ ಹಾಗೂ ದೇಶದ ಆರ್ಥಿಕತೆ ಮತ್ತು ರೈತಾಪಿ ವರ್ಗದ ಏಳಿಗೆಗೆ ಕಸುವನ್ನು ತುಂಬಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅಡಿಕೆಯನ್ನು ಇನ್ನಷ್ಟು ಜನಪ್ರಿಯಗೊಳಿಸುವ, ಅಡಿಕೆ ಮಾರುಕಟ್ಟೆ ಬೇಡಿಕೆಯ ವ್ಯಾಪ್ತಿಯನ್ನು ಹಿರಿದಾಗಿಸುವ ಎಲ್ಲ ಸಾಧ್ಯತೆಗಳನ್ನು ಯುವ ವಿಜ್ಞಾನಿ ಡಾಕ್ಟರ್ ಗುರುಮೂರ್ತಿ ಹೆಗಡೆಯವರು nano technology ಮೂಲಕ ಸಾಧಿಸಿರುವುದು ಹೆಮ್ಮೆಯ ಸಂಗತಿ. ಗೆಳೆಯರೆ, ಏನಿದು nano technology ಅಂತ ನೋಡೋದಾದರೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳು ಹೊಸ ಹೊಸ ರೂಪಗಳನ್ನು ಪಡೆದು ಯಾವುದೇ ವಸ್ತುವಿನ ಸೂಕ್ಷ್ಮ ಕಣಗಳನ್ನು ಮತ್ತು ಅಣುಗಳನ್ನು ಸಾಂದ್ರ ರೂಪದಲ್ಲಿ ಸಂಗ್ರಹಿಸಿ ಅವುಗಳಲ್ಲಿರುವ ವೈಜ್ಞಾನಿಕ ಮಹತ್ವದ ಅಂಶಗಳನ್ನು ಹೊರತೆಗೆದು ಹೊಸ ಉತ್ಪನ್ನ ತಂತ್ರಜ್ಞಾನಕ್ಕೆ ಬಳಸಿಕೊಳ್ಳುವ ಸೂಕ್ಷ್ಮ ವೈಜ್ಞಾನಿಕ ಕಲೆಗೆ nano technology. ಇದು ಬಹಳ ವಿಸ್ತೃತ ರೂಪದ ಮತ್ತು ವಿಶೇಷ ಪರಿಣಿತಿಯ ಕ್ಷೇತ್ರವಾಗಿದ್ದು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಿನ ಜನಪ್ರಿಯತೆ ಗಳಿಸಿದೆ. ಅಡಿಕೆಯಿಂದ nano technology ಬಳಸಿ ಏನನ್ನು ಮಾಡಬಹುದು? ಇದು ಡಾಕ್ಟರ್ ಗುರುಮೂರ್ತಿ ಮತ್ತು ಅವರ ತಂಡದ ವಿಶೇಷ ಸಾಧನೆ. ಬಯೋವೇಸ್ಟ್ ಬಳಸಿ ಕಾರ್ಬನ್ ನ್ಯಾನೋ ಸ್ಪಿಯರ್ ತಯಾರಿಸುವ ಕ್ಷೇತ್ರದಲ್ಲಿ ಈ ತಂಡ ಸಾಕಷ್ಟು ಕೆಲಸ ಮಾಡಿದೆ. ಸ್ಥಳೀಯವಾಗಿ ಇನ್ಯಾವುದಾದರೂ ಕೃಷಿ ಬೆಳೆಯಿಂದ ಇದು ಸಾಧ್ಯವಾದರೆ ಆ ಕ್ಷೇತ್ರಕ್ಕೆ ದೊಡ್ಡ ಮಾರುಕಟ್ಟೆ ದೊರೆಯುವುದು ಸಾಧ್ಯವಿದೆ ಎಂಬ ಅಭಿಪ್ರಾಯದಿಂದ ಪರೀಕ್ಷಣೆಗೆ ಒಳಪಡಿಸಿ ಅದರಿಂದಲೇ ಸ್ಫೆರಿಕಲ್ ನ್ಯಾನೋಸ್ಪಿಯರ್
ಸಿದ್ಧಪಡಿಸುವ ಸಂಶೋಧನಾತ್ಮಕ ಸೃಜನಶೀಲತೆಯ ಯತ್ನವನ್ನು ಈ ತಂಡ ಯಶಸ್ವಿಯಾಗಿ ಮಾಡಿದೆ. Carbon nano tube, carbon nano particle ಎಂಬೆಲ್ಲ ಬೇರೆ ಬೇರೆ ವಿಧಾನಗಳಿವೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ಅಡಿಕೆಯಲ್ಲಿರುವ ಗುಣಾಂಶಗಳನ್ನು ಹೇಗೆಲ್ಲ ಬಳಸಿ ಹೊಸ ಹೊಸ ಉತ್ಪನ್ನಗಳನ್ನು ತಯಾರಿಸಬಹುದು ಎಂಬುದರತ್ತ ಗುರುಮೂರ್ತಿಯವರ ತಂಡ ಸಾಕಷ್ಟು ಕೆಲಸ ಮಾಡಿದೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ಬೆಳೆಯುವ ಅಡಿಕೆಯಲ್ಲಿ ಕಾರ್ಬನ್ ಕಂಟೆಂಟ್ ಹೇರಳವಾಗಿದೆ. ಇವರ ಥೀಸಿಸ್ನ ಮುಂದಿನ ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ಹೇಳಿಕೊಳ್ಳಲಾಗುವುದು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswarajya Media.